ಅದ ಅವರಿಗೆ. ಗಟ್ಟಿ ಬಿದ್ದಿದ್ದು.
Hello guys, welcome back to my channel. Guys, ಇವತ್ತು ನಾವು ಮನೆಗೆ ಹೋಗುದು. ಮೊನ್ನೆಯಿಂದ ಮನೆಗೇನೆ ಹೋಗ್ತಾ ಇದ್ದೇವೆ ಗೈಸ್. ಡೈಲಿ ಮನೆಗೆ ಮನೆಗೆ ಮನೆಗೆ. ಇದು ಎಂತ ಪೆರ್ನಲ್ ಆದ್ಮೇಲೆ ಫುಲ್ ಮನೆಗೇನೆ. ಹಾಗೆ ಇವಾಗ ಹೋಗ್ತಾ ಇದ್ದೇವೆ. ಶಂಜ ಇಲ್ಲಿ ಕೂತ್ಕೊಂಡಿದ್ದಾಳೆ. ಶಂಜ ಎಲ್ಲಿದೆಯಾ? ತೋರ್ತಾ ಇದ್ಯಾ? ಗೈಸ್, ಹಾಯ್ ಗೈಸ್ ಅಂತೆ. ಹಾಯ್ ಗೈಸ್, ಹಲೋ ಗೈಸ್ ಅಂತ ಮಾಡ್ತಾಳೆ ಗೈಸ್ ಅವಳು. ಅದು ಮಕ್ಕಳು, ನಾವೀಗ ನಾವು ವಿಡಿಯೋ ಮಾಡ್ತಾ ಮಾಡ್ತಾ ಅವರು ಅಂದ್ರೆ ಅವರ ಮುಂದೆ ಇದು ವಿಡಿಯೋ ಮಾಡ್ತಾ ಮಾಡ್ತಾ ಅವ್ರು ಕಲಿತಾರೆ. ಇನ್ನು ಕೂಡ ಅದಕ್ಕೆ ಹೇಳ್ಬೇಡಿ ಬಂದು ಆ ಮಗಳು ಸೇಮ್ ಅಮ್ಮನ ತರನೇ ಅಂತ. ಅದು ಎಲ್ಲರೂ ಹಾಗೆ.
ದೂರ.
ಇವರ ಫ್ರೆಂಡ್ ಯಾರು ಗೈಸ್? ಅವ್ರು ಬರ್ತಾರಂತೆ, ಬಾಯ್ ಗೈಸ್. ಅಲ್ಲಿ ಸಲ್ಮಾನ್ ಅವರ ಪರಿಚಯದವರು ಸಿಕ್ಕಿದ್ರು. ಸೊ ಹಾಗಾಗಿ ಅವರಿಗೆ ಡ್ರಾಪ್ ಕೊಟ್ರು. ಸೊ ಅವರು ಹೋದ್ರು. ಹಾಗೆ ಹಾಗೆ ಗೈಸ್, ಶನ್ಸಾ ಅದೇ ನಾ ಹೇಳುದು, ಮಕ್ಕಳು ಈಗ ನಾವು ಮನೆಯಲ್ಲಿ ಹೇಗೆ ಏನ್ ಮಾಡ್ತೇವೆ ಅದನ್ನ ಅವ್ರು ಕಲಿತಾರೆ, ಕಲಿತಾರೆ, ನಾವು ಹೇಳಿಕೊಡ್ಬೇಕಂತ ಇಲ್ಲ. ಸೊ ಅದೆಲ್ಲ ಖುಷಿ ಆಗ್ತದೆ. ಎಂತ ಅದ್ರಲ್ಲಿ ಎಂತ ಇದ್ ಮಾಡ್ಲಿಕ್ಕಿಲ್ಲ. ಅವಳು ಹಾಯ್ ಗೈಸ್ ಅಂತ ಹೇಳುದು ಅದೊಂಥರ ಕೇಳಲಿಕ್ಕೆ ಖುಷಿ ಆಗ್ತದೆ. ಅದು ಸಣ್ಣ ಪಾಪು ಅದರ ಬಾಯಿಂದ ಬರುವಾಗ. ಓಕೆ, ಮತ್ತೆ ಮುಂದೆ ಅವಳು ಕೂಡ ಹೀಗೇನೆ ಮಾಡ್ತಾಳೆ ಮಾಡುದಿಲ್ಲ ಅದು ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಅವರವರ ಇಷ್ಟ. ಓಕೆ, ಹಾಗೆ ಹಾಗೆ ಇಲ್ಲಿ ಹೋಗುದು ಇವಾಗ ಮನೆಯಲ್ಲಿ ಕುತ್ಕೊಳ್ಳಿಕ್ಕೆ ಬೇಡ, ಕರೆಂಟ್ ಕೂಡ ಇರ್ಲಿಲ್ಲ, ನಮ್ದು ಇನ್ವರ್ಟರ್ ಹಾಳಾಗಿದೆ. ಸೊ ಹಾಗೆ ಹಾಗಾಗಿ ಗೈಸ್ ಹೋಗ್ಲಿಕ್ಕೆ ಎಷ್ಟೊತ್ತಿಗೆ ಹೊರಡ್ಲಿಲ್ಲ ಅಂತ ಆಗ್ತಾ ಇತ್ತು. ಸೊ ಅಂತೂ ಇಂತೂ ನಾನು ಇವಾಗ ಎಷ್ಟು 5 o'clock something ಆಯ್ತು ಹೋಗ್ತಾ ಇದ್ದೇನೆ. ಹಾಗೆ ಕ್ಲೈಮೇಟ್ ಕೂಡ ಒಳ್ಳೆ ಉಂಟು, ಗಾಳಿ ಕೂಡ ಒಳ್ಳೆ ಬರ್ತಾ ಉಂಟು. ಹಾಗೆ ನಮ್ಮ ಸಲ್ಮಾನ್ ಅವರು ಕೂಡ ಮುಂದೆ ಕೂತಿದ್ದಾರೆ. ಸಲ್ಮಾನ್ ಅವರು ಬೆವರಿನ ರಾಜ ಗೈಸ್. ಅವರಿಗೆ ಅವರದ್ದು ಎಂತ ಸೆಕೆಯಲ್ಲಿ ಅವರದ್ದು ಎಲ್ಲಿಯಾದ್ರೂ ನೀರಿರುವ ಹತ್ರ ಹೋಗಿ ಕೂತ್ಕೊಳಿಸ್ಬೇಕು. ನೀರು ಗಾಳಿ ಎಲ್ಲ ಜಾಸ್ತಿ ಎಲ್ಲಿ ಉಂಟು ಅಲ್ಲಿ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಅವರು ಫುಲ್ ಸ್ನಾನ ಮಾಡಿದಾಗೆ ಆಗ್ತಾರೆ. ಎಂತ ಎಂತ ಅವರೆಂತದ್ದು ಮಣ ಮಣ ಮಾಡ್ತಾ ಇದ್ದಾರೆ ಗೈಸ್, ಕಾಲು ಹೀಗೆ ಮಣ ಮಣ ಮಾಡ್ತಾ ಇರುದು. ಹಾಗೆ ಶಂಜ ಇವಾಗ ಸೀಟಲ್ಲಿ ಕೂತ್ಕೊಳ್ತಾಳೆ, ಇಲ್ಲ ಅಂತ ಹೇಳಿದ್ರೆ ನಾನ್ ನನ್ನ ಕೈಯಲ್ಲಿ ಕೂತ್ಕೊಳ್ತಿದ್ಲು. ಇವಾಗ ಅವಳು ಕೂತ್ಕೊಳ್ತಾಳೆ ಗಟ್ಟಿ ಹಿಡ್ಕೊಂಡು. ಹಾಗೆ ಸ್ವಲ್ಪ ಹೊತ್ತು ಮಾತ್ರ, ಮತ್ತೆ ಸ್ಟಾರ್ಟ್ ಮಾಡ್ತಾಳೆ ನಿಂತ್ಕೊಳ್ಳಿಕ್ಕೆ, ಆಚೆ ಈಚೆ ಇದು ಮಾಡ್ಲಿಕ್ಕೆಲ್ಲ. ಸೊ ಗೈಸ್ ಇವಾಗ ಹೋಗುದು ಆಂಟಿ ಮಕ್ಳಿಗೆ. ನಾವು ನಮ್ಮ ಆಂಟಿ ಮಕ್ಳಿಗೆ ಉಂಟಲ್ಲ ಗೈಸ್, ನಾವು ಹೋಗುದು ಅಂದ್ರೆ ಅವ್ರಿಗೆ ತುಂಬಾನೇ ಖುಷಿ, ತುಂಬಾನೇ ಇಷ್ಟ ಅವರಿಗೆ. ಸೊ ಅವ್ರು ನಮ್ಗೆ ನಿನ್ನೆನೆ ಕರಿತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಹೋದ್ರೆ ತುಂಬಾನೇ ಖುಷಿ ಆಗುತ್ತೆ ಅವರಿಗೆ. ಸೊ ಹಾಗೆ ನಮ್ಗೆ ಕೂಡ ಅಲ್ಲಿ ಹೋಗುದಂದ್ರೆ ತುಂಬಾನೇ ಇಷ್ಟ. ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮ ಆಂಟಿ, ಆಂಟಿ ಮಕ್ಕಳು, ಅಮ್ಮ, ತಮ್ಮ ಎಲ್ಲ ಖುಷಿ ಆಗುತ್ತೆ. ಸೊ ಹಾಗೆ ಓಕೆ.
ಹಾಗೆ ಇವಾಗ ಹೋಗ್ತಾ ಇದ್ವಿ. ಸಲ್ಮಾನ್ ಅವರು ಇವಾಗ ಅದೇ CNG ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಅದೇ ವೇಟಿಂಗ್ ಇದ್ರೆ ತುಂಬಾನೇ ಕಷ್ಟ. ಇದು CNG ಒಂದು ನಮ್ಗೆ CNG ಇಂದ ಲಾಭ ಆಗ್ತದೆ, ಬಟ್ ಆದ್ರೆ ಒಂದು ಅಲ್ಲಿ ಅಲ್ಲಿ ಇರುವುದಿಲ್ಲ. ಮತ್ತೆ ಕೆಲವೊಂದು ಬದಿ ಇದ್ರೂನು CNG ಇರುವುದಿಲ್ಲ. ಅಂದ್ರೆ ಗಾಡಿ ಬರೋದು ಲೇಟ್ ಆಗುತ್ತೆ. ಕೆಲವೊಂದ್ಸರಿ ಗಾಡಿ ಬಂದಿರ್ತದೆ, ನಾವು ವೇಟಿಂಗ್ ವೇಟಿಂಗ್ ಮಾಡ್ಬೇಕು. ಲೈನ್ ಅಲ್ಲಿ ದೊಡ್ಡ ಲೈನ್ ಇರುತ್ತೆ ಗೈಸ್, ಆಟೋ. ಹಾಗೆ ಎಂತ ಮಾಡುದು ಹೇಳಿ? ನಮ್ಗೆ ಲಾಭ ಆಗ್ಬೇಕಾದ್ರೆ ನಾವು ಯಾವುದು ಕೂಡ ವೇಟ್ ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಲಾಸ್ ಮಾಡ್ಕೊಂಡು ಎಷ್ಟು ದುಡಿದ್ರೆ ಫಾಯ್ದೆ ಇರುದಿಲ್ಲ ಗೈಸ್. ನಾವು ಎಷ್ಟು ದುಡಿದ್ರು ಉಂಟಲ್ಲ, ಅದಕ್ಕೊಂದು ಲಾಭ ಅಂತ ಇರ್ಬೇಕು. ಹಾಗೆ ಯಾರಿಗೂ ಅಷ್ಟೇ ಲಾಸ್ ಆಗ್ಬಾರ್ದು ಬಿಸ್ನೆಸ್ ಅಲ್ಲಿ, ಲಾಭನೇ ಆಗ್ಬೇಕು. ಓಕೆ, ಹಾಗೆ ಇವಾಗ ಬಂತು ಪೆಟ್ರೋಲ್ ಪಂಪ್ ಇಲ್ವಾ? ಎಂತ ಮಾರೆ, CNG ಗಾಡಿ ಬಂದಿದೆ ಉಂಟಲ್ಲ, ಬೇಗ ಆಗ್ಲಿ ಹೋಗುವ. ಗೈಸ್, ಗಾಡಿ ಬಂದು ನಿಂತಿದೆ. ಹಾಗೆ ಇಲ್ಲಿ ಒಂದು ನಾಲ್ಕೈದು ಗಾಡಿ ಉಂಟು. ಪ್ರೆಷರ್ ಉಂಟಾ ಇಲ್ವೋ ಗೊತ್ತಿಲ್ಲ. ಪ್ರೆಷರ್ ಇಲ್ಲ ಅಂದ್ರೂ ಲಾಸೇ ಗೈಸ್ ನಮ್ಗೆ. ಪ್ರೆಷರ್ ಇದ್ರೆ ಮಾತ್ರ, ಪ್ರೆಷರ್ ಇಲ್ಲ ಅಂದ್ರೆ ಲಾಸ್. ಅಂದ್ರೆ ಅದು ಎಷ್ಟು ಹಾಕಿದ್ರು ಕೂಡ ಅಷ್ಟೇ. ಇರ್ಲಿ, ಇವಾಗ ಹಾಕಿ ಸಿಕ್ಕಿದಷ್ಟು ಹಾಕಿ, ಇಲ್ಲಾಂದ್ರೆ ಅಲ್ಲಿ ಹೋಗುವ ಬ್ರಹ್ಮಾವರಕ್ಕೆ, ಉಡುಪಿಯಲ್ಲಿ ನೋಡುವ.
100 ರೂಪಾಯಿದಾದ್ರೆ ಹಾಕ್ಬೇಕು.
100 ರೂಪಾಯಿದು ಹಾಕಿ ಸಾಕು. ಗೈಸ್, ಏನ್ ಗೊತ್ತಾ, ಸಲ್ಮಾನ್ ಅವರು 30 ರುಪೀಸ್ ಇದು ಗ್ಯಾಸ್ ಹಾಕೊಂಡು ಬಂದಿದ್ದು ಇವಾಗ. 30 ರುಪೀಸ್, 32. ಪ್ರೆಷರ್ ಇಲ್ಲ. ಮತ್ತೆ ಅಲ್ಲಿ ಸಲ್ಮಾನ್ ಅವ್ರದ್ದು ಆಲ್ರೆಡಿ ಉಂಟು ಗ್ಯಾಸ್. ಸೊ ಹಾಗಾಗಿ ಅದು ಎಂಪ್ಟಿ ಆಗಿದ್ರೆ ಮಾತ್ರ ಬೀಳ್ತದೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ 30 ರುಪೀಸ್ ಇದೆ, ಅಲ್ಲೇ ಸ್ಟಾಪ್ ಆಗಿದೆ, ಮತ್ತೆ ಬೀಳಲಿಲ್ಲ ಆಗ. ಹಾಗೆ ಇವಾಗ ಇದು ಬಂದಿದೆ, ಗಾಡಿ ಬಂದಿದೆ CNG ಅವ್ರದ್ದು. ಬಟ್ ಅಲ್ಲಿ ಕರೆಂಟ್ ಇಲ್ಲ. ಮತ್ತೆ ಅಲ್ಲಿ ನಿಂತ್ಕೊಂಡ್ರೆ ಮತ್ತೆ ನಾವು ಅಲ್ಲೇ 7 ಗಂಟೆ ತನಕ ಅಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಹಾಗೆ ನಾವು ಹೋಗುದು. ಇನ್ನು ಉಡುಪಿಯಲ್ಲಿ ಆಗ್ಲಿ ಎಲ್ಲಿ ಸಿಗ್ತದೆ ನೋಡ್ಬೇಕು ಅಷ್ಟೇ. ನೋಡಿ, CNG ಹೀಗೆ ಆದ್ರೆ ಅದು ಒಳ್ಳೆ ಲಾಭ. ಓಕೆ, ಹೋಗುದು guys. ನೋಡಿ ನೋಡಿ, ಬರೀ ಇಂಥದ್ದೇ ಸ್ಟೈಲೇ ಮಾಡುದು, ಖಾಲಿ ಸ್ಟೈಲ್. ಏ ಗೈಸ್, ಸಲ್ಮಾನ್ ಅವ್ರು ನಿನ್ನೆ ಎಂತ ಗೊತ್ತುಂಟ, ನಾನು ಊಟ ಮಾಡ್ಲಿಕ್ಕೆ ಕೂತ್ಕೊಂಡಿದ್ರೆ ಆಯ್ತಾ, ರಾತ್ರಿ ಊಟ ಮಾಡ್ಲಿಕ್ಕೆ ಕೂತ್ಕೊಂಡವ್ರು ಸಡನ್ಲಿ ಆಗಿ ನಾನು ಎಲ್ಲ ಕೂದಲು cut ಮಾಡ್ತೆ, ಕೂದಲು cut ಮಾಡ್ತೆ ಹೇಳ್ತಾ ಮಾರ್ರೆ. ನಾನು ಎನ್ಸಿದೆ ಇವ್ರಿಗೆ ಎಂತ ಆಯ್ತು ಸಡನ್ಲಿ ಒಬ್ರು ಹೇಗೆ ಹೇಳ್ಬೇಕಾದ್ರೆ ಎಂತಾದ್ರೂ ಇರ್ಬೇಕಲ್ಲ. ನಾನು ಕೇಳಿದೆ ಎಂತಾಯ್ತು ಯಾಕೆ cut ಮಾಡ್ತೀರಾ, ಬೇಡ ನನಗೆ ಯಾಕೋ ಬೇಡ ಬೇಡ cut ಮಾಡ್ತೆ ಅಂತ ಹೇಳಿದ್ರು. ಮತ್ತೆ ಹೇಳಿದ್ರು ನನಗೆ ಆಗುದಿಲ್ಲ ಈ ಶೆಕೆಯಲ್ಲಿ, ನನಗೆ ತಡ್ಸ್ಕೊಳ್ಳಿಕ್ಕೆ ಆಗುದಿಲ್ಲ, ಸೊ ಅದಕ್ಕೆ ನಾನು cut ಮಾಡ್ತೆ ಅಂತ ಹೇಳಿದ್ರು ಆಯ್ತಾ. ಹಾಗೆ ಇವತ್ತು ನೋಡಿದ್ರೆ cut ಮಾಡ್ಲಿಲ್ಲ ಎಂತ ಇಲ್ಲ. ಯಾಕೆ cut ಮಾಡ್ಲಿಲ್ಲ? ಸಲೂನ್ ಬಂದಲ್ಲ. ರಗ್ಲೆ. ಯಾಕೆ ಅವ್ರು ಆತರ ಹಾರ್ನ್ ಹಾಕ್ತಾರೆ ಗೈಸ್? ಸುಮ್ಮನೆ ಹಾಕುದಂದ್ರೆ ಹೋಗ್ಲಿಕ್ಕೆ ಜಾಗ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಹಾರ್ನ್ ಹಾಕ್ತಾರೆ.
ನಮ್ಮ ಇಸ್ಪೀಟನ್ನು ನೋಡ್ತಾ ಇದ್ರು
ಅವಳನ್ನು ನೋಡ್ತಾ ಇದ್ದೇನೆ.
ಮೇಡಮ್. ಹಾಯ್
ಮೇಡಮ್ ನೋಡಿ, ನಿಮ್ ಮಿರರ್ ಅಲ್ಲಿ ತೋರ್ತಾ ಉಂಟ ನೋಡಿ ನೋಡಿ.
ಹಾಯ್ ಹಾಯ್ ಚಿನ್ನು ಜಾನು ಜಾನು ಓ
ಓ
ಜಾನು. ಗಂಟೆ ಆಯ್ತು,
ಗಂಟೆ 6
1.5 ಗಂಟೆ.
ಗೈಸ್. ಇವಾಗ ವಾಪಸ್ ಇಲ್ಲಿ ಪಂಪಿಗೆ ಬಂದ್ವಿ ನಮ್ಮ ಬ್ರಹ್ಮಾವರದಲ್ಲಿ. ಅಲ್ಲಿ 7:15 ಅಂತೆ, ಈಗ ಗಂಟೆ 6 ಆಯ್ತು. ಇನ್ನು ಅದೇ 7:30 ಹಾಗೆ ಆಗ್ತದೆ ಮಾತ್ರ.
7:15 ಅಂದ್ರೆ 7:30 8 8 ಆಗ್ತದೆ.
7:30ಗೆ ಬಂದು ನಿಲ್ಬೇಕು ಇಲ್ಲಿ. 7:30 ಅಂದ್ರೆ 7 ಗಂಟೆಗೆಲ್ಲ ಬಂದು ನಿಲ್ಬೇಕು, 7:15 20 ಆಗುವಾಗ. ಇಲ್ಲ ಅಂದ್ರೆ ಗೈಸ್ ನಾವು ಮನೆಗೆ ಹೋಗುವಾಗ 11 12 ಗಂಟೆ ಆಗ್ಬೋದು, ಅಷ್ಟು ರಶ್ ಇರುತ್ತೆ ಇಲ್ಲಿ. ಮತ್ತೆ ಲಾಸ್ಟ್ ಲಾಸ್ಟಿಗೆ ವೇಸ್ಟ್ ಹಾಕಿದ್ರೆ ಹಾಗೆ ಹಾಗೆ ಎಂತ ಮಾಡುದು ಹೇಳಿ, ಹಾಗೆಲ್ಲ ವಿಷಯ. ಇವಾಗ ನಮ್ಮ ಇಲ್ಲಿ ಬ್ರಹ್ಮಾವರ ಹತ್ತಿರ ಆದ್ವಿ ನಾವ್. ಇವಾಗ ಮತ್ತೆ ವಾಪಸ್ ದಹಿಪುರಿ ತಿನ್ಲಿಕ್ಕೆ ಗೈಸ್. ಎಂತ ಟೇಸ್ಟ್ ಇರುತ್ತೆ ಅಂದ್ರೆ ಸೂಪರ್. ನಾನು ಇವತ್ತು ಮಧ್ಯಾಹ್ನ ಊಟ ಮಾಡ್ಲಿಲ್ಲ ಜಾಸ್ತಿ, ಅಂದ್ರೆ ಬೆಳಗ್ಗೆ ಊಟ ಮಾಡಿದೆ, ಸೊ ಹಾಗಾಗಿ ಮಧ್ಯಾಹ್ನ ಊಟ ಮಾಡ್ಲಿಲ್ಲ. ಸಲ್ಮಾನ್ ಮಧ್ಯಾಹ್ನ ಊಟ ಮಾಡಿದ್ರು, ಬಂಡೋಸ್ ಫ್ರೈ ಮಾಡಿ ಕೊಟ್ಟಿದ್ದೆ. ನಾನು ಒಂದು ಬಂಡೋಸ್ ಮಾತ್ರ ಫ್ರೈ ಮಾತ್ರ ತಿಂದಿದ್ದು, ಊಟ ಮಾಡ್ಲಿಲ್ಲ ಇತ್ತು. ಹಾಗೆ ನಾನು ಸ್ಕ್ವಿಡ್ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ದೇನೆ, ಫ್ರೈ ಎಲ್ಲ ಮಾಡಿ. ಅದೆಲ್ಲ ಮನೆ ಆಂಟಿ ಮನೆ ಮಕ್ಕಳಿಗೆಲ್ಲ ಕೊಟ್ಟು ತಿನ್ನೋದು. ಇವಾಗ ಇಲ್ಲಿ ದಹಿಪುರಿ ತಿನ್ನೋದು ಸಂಜೆ ನೋಡಿ ತೋರಿಸ್ತೇನೆ.
ಜಾನು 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 ಅಡಿಕಂಡು ಜಾನು ಕಾಫಿ ಮಾಡ್ತೀನಿ ಅಡಿಕೆನೆ ಜಾನು ಜಾನು ಜಾನು.
ಹಾಗೆ ಗೈಸ್, ಶಂಜ ನೋಡಿ ಅಂತೆ, ಶಂಜನನ್ನು ಸ್ವಲ್ಪ ಇಲ್ಲಿ ಕೂತ್ಕೊಳ್ಸಿದ್ದು, ಅಂದರೆ ಇಲ್ಲಾಂದ್ರೆ ಇಡೀ ಓಡಾಡ್ತಾಳಲ್ಲ ಆಚೆ ಈಚೆ ಎಲ್ಲ ಅಂತ ಹೇಳಿ. ಹಾಗೆ ನೋಡಿ ಮಾಡೋದು ನೋಡಿ ಅಂತ, ಡ್ಯಾನ್ಸ್ ಮಾಡೋದು ನೋಡಿ, ಮಾಡೋದು ಎಂತ ಉಪದ್ರ ಮಾಡದ ಮಕ್ಕಳ ಹಾಗೆ ಮಾಡೋದು ಸುಮ್ಮನೆ ಕೂತ್ಕೊಂಡು 2 ನಿಮಿಷ ಅಷ್ಟೇ. ಮತ್ತೆ ನೋಡಿ ಇವಾಗ ಸ್ವಲ್ಪ ನಾನು ಆಚೆ ಈಚೆ ನೋಡುವಾಗ ಅವಳು ನೋಡಿ ಆಚೆ ಹೋಗೋದು ಈಚೆ ಹೋಗೋದು ಅದೇ ಕೆಲಸ. ಮತ್ತೆ ಆಯಿತು, ಇನ್ನು ಅಲ್ಲಿಂದ ಸೀದಾ ಮತ್ತೆ ಇಲ್ಲಿಗೆ ಬಂದ್ವಿ. ಮಸಾಲೆ ಇದು ಸಾರಿ ದಹಿಪುರಿ ತಿನ್ನಲಿಕ್ಕೆ. ನಾನು ಫಸ್ಟ್ ಟೈಮ್ ಗೈಸ್ ತಿಂದಿದ್ದು, ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಇವಾಗ ಸಲ್ಮಾನ್ ಅವ್ರು ತಿಂತಾರೆ ಗೈಸ್, ನೋಡಿ ನೋಡಿ ಅಂತ ಎಂಥ ಟೇಸ್ಟ್. ಹಾಗೆ ಅಲ್ಲಿ ನಾವು ತಿಂದಲ್ಲಾದ್ಮೇಲೆ ನಾವು ಇಲ್ಲಿ ಹೋಟೆಲ್ಗೆ ಬಂದ್ವಿ. ಅಂದರೆ ನೈಟ್ ಲೇಟ್ ಆಯ್ತಲ್ಲ, ಸೊ ಹಾಗಾಗಿ ಏನಾದರೂ ತಿಂದೆ ಹೋಗುವ ಅಂತೇಳಿ ಬಂದ್ವಿ ಗಾಯ್ಸ್. ಇಲ್ಲಿ ಬಂದು ಚಂದ ಸ್ಟೈಲಲ್ಲೆಲ್ಲ ಹೋದ್ವಿ, ಹೋಗಿ ಚೆನ್ನಾಗಿ ಹೋಗಿ ಕುತ್ಕೊಂಡೆಲ್ಲ ಆದಮೇಲೆ ಟೈಮ್ ನೋಡಿದ್ದು ನಾವು, ಅಷ್ಟು ತನಕ ಟೈಮ್ ನೋಡಲಿಲ್ಲ. ಟೈಮು ನೋಡುವಾಗ ಗಾಯ್ಸ್ ಇಲ್ಲಿ ಏನೂ ಇಲ್ಲ. ಓಕೆ, ಅಂದರೆ ನಾವು ಬಂದಿದ್ದು 11 o'clock ಆಗಿದೆ. ಸೊ ಹಾಗೆ ಹಾಗೆ ಇವಾಗ ನಾವು ಅದೇ ಫ್ರೈಡ್ ರೈಸ್ ಮತ್ತು ಚಿಕನ್ ಚಿಲ್ಲಿ ಅಷ್ಟೇ ಆರ್ಡರ್ ಮಾಡಿದ್ದೀವಿ. ಗೈಸ್, ಇವರು ಅಪ್ಪ ಮಗಳಿಗೆ ಟಿವಿ ನೋಡ್ಲಿಕ್ಕೆ ಕರ್ಕೊಂಡು ಬಂದಾಗಿತ್ತು ಹೋಟೆಲ್ಗೆ. ಚಂದ ಕೂತ್ಕೊಂಡು ಇವರಿಬ್ರು ಟಿವಿ ನೋಡ್ತಿದ್ದಾರೆ ನೋಡಿ. ಅಲ್ಲಿ ಮ್ಯಾಚ್ ಕೂಡ ಆಗ್ತಾ ಇತ್ತು. ಯಾವ ಮ್ಯಾಚ್ ಆಗ್ತಾ ಇದ್ದದು ನನಗೆ ಗೊತ್ತಿಲ್ಲ, ಮ್ಯಾಚ್ ಯಾವುದಂತ ಹೇಳಿ ಅಂತೆ. ಹಾಗೆ ಗೈಸ್, ಅದು ಮ್ಯಾಚ್ ಯಾವುದಂತ ನನಗೆ ಗೊತ್ತಿಲ್ಲ. ಹಾಗೆ ನಾವು ಫುಡ್ ಆರ್ಡರ್ ಮಾಡಿದ್ವಲ್ಲ, ಬಂತು ಗೈಸ್. ಬಿಸಿ ಬಿಸಿಯಾಗಿತ್ತು, ಒಳ್ಳೆ ಟೇಸ್ಟ್ ಕೂಡ ಇತ್ತು, ತುಂಬಾ ಟೇಸ್ಟ್ ಇತ್ತು. ಕ್ವಾಂಟಿಟಿ ಕೂಡ ಅಷ್ಟೇ ಒಳ್ಳೆ ಇತ್ತು. ನಾವು ನಮಗೆ ಅಂದರೆ ತಗೊಂಡು ವೇಸ್ಟ್ ಆಗಿದಂತ ಇಲ್ಲ, ನಾವೆಲ್ಲವೂ ತಿಂದ್ವಿ, ನಮಗೆ ತುಂಬಾ ಇಷ್ಟ ಆಯಿತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಮತ್ತು ಚಿಕನ್ ಚಿಲ್ಲಿದು ಪೀಸ್ ಕೂಡ ಅಷ್ಟೇ ಒಳ್ಳೆ ಇತ್ತು. ಅಂದರೆ ಸಣ್ಣ ಸಣ್ಣ ಪೀಸ್ ಆ ಥರ ಎಲ್ಲ ಅಲ್ಲ, ಕೆಲವೊಂದು ಬದಿಯಲ್ಲೆಲ್ಲ ಇದು ಮಸಾಲೆನೇ ಇರ್ತದೆ, ಪೀಸೇ ಇರುವುದಿಲ್ಲ. ಹಾಗೆ ಹಾಗೆ ಶಂಜ ಕೂಡ ಸ್ಲೀಪ್ ಮಾಡಿದ್ಲು ಗೈಸ್, ಶಂಜ ಮಲಗಿದ್ಲು. ಮತ್ತು ಹಾಗೆ ಗೈಸ್ ನೋಡಿ, ಸಲ್ಮಾನ್ ಅವರು 24 ಅವರ್ಸ್ ಮೊಬೈಲ್ ಇಲ್ಲ ಅಂದರೆ ಸಲ್ಮಾನ್ ಅವರು ಇರೋದೇ ಇಲ್ಲ. ಬರೀ ಇದೇ ವೀಡಿಯೋಸ್ ನೋಡ್ತಾನೆ ಇರೋದು, ಯೂಟ್ಯೂಬಲ್ಲೇ ಇರೋದು, ಯೂಟ್ಯೂಬಲ್ಲೇ ಇರೋದು, 24 ಅವರ್ಸ್ ಮೊಬೈಲ್ ನೋಡ್ತಾನೆ ಇರೋದು ಹಾಗೆ ಅವರು. ಹಾಗೆ ಗೈಸ್, ಮತ್ತೆ ನಾವು ಅಲ್ಲಿಂದ ಪಡುಬಿದ್ರೆಗೆ ಹೋಗಿದ್ವಿ. ಪಡುಬಿದ್ರೆಯಲ್ಲಿ ನಾವು ಐಸ್ ಕ್ರೀಮ್ ಎಲ್ಲ ತಿಂದು ಪಡುಬಿದ್ರಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದು ಖುಷಿ ಖುಷಿ ಖುಷಿಯಿಂದ ವಾಪಸ್ ಮನೆಗೆ ಹೋಗಿದ್ವಿ. ಮನೆಯಿಂದ ವಾಪಸ್ ಮತ್ತೆ ವಾಪಸ್ ನಮ್ಮ ಊರಿಗೆ ಬಂದಿದ್ವಿ ಗೈಸ್. ಅದು ಕೂಡ ಇದರಲ್ಲಿ ಅರ್ಧ ಅರ್ಧ ಕ್ಲಿಪ್ ಹಾಕಿದ್ದೇನೆ ನಾನು, ಎಲ್ಲ ಹಾಕಲಿಲ್ಲ. ಹಾಗೆ ನಮ್ಮ ವಿಷಯ ಹಾಗೆ ಅಷ್ಟೇ, ಹೋಗುದು ಬರುದು ಹೋಗುದು ಬರುದು. ಅಮ್ಮ ಅಲ್ಲಿ ಹತ್ತಿರದಲ್ಲಿದ್ದಾಗ ಖುಷಿ ಆಗ್ತಿತ್ತು, ಇಲ್ಲಿ ದೂರ ಬಂದ ಮೇಲೆ ನಮಗೆ ಬರಲಿಕ್ಕೆ ಹೋಗಲಿಕ್ಕೆ ತುಂಬಾ ರಗಳೆ ಆಗ್ತಾಯಿತ್ತು. ಆದರೂ ಕೂಡ ನಾವು ಬರ್ತಾ ಹೋಗ್ತಾ ಇದ್ವಿ. ಮಂತ್ಲಿಯಲ್ಲಿ ಅಂತೂ ಒಂದೆರಡು ಸತಿ ಆದರೂ ಬಂದೇ ಬರ್ತೇನೆ. ಹಾಗೆ ಹಾಗೆ ಗೈಸ್, ಇಲ್ಲಿಗೆ ಈಗ ತಿಂದಲ್ಲಾದ್ಮೇಲೆ ವಾಪಸ್ ಹೋಗುದಲ್ಲ ಗೈಸ್. ನಾವು ಬರುವಾಗ ಉಂಟಲ್ಲ ಇಲ್ಲಿ ಜಾತ್ರೆ ಗೈಸ್, ನಮ್ಮ ಊರಲ್ಲಿ ಬಾರ್ಕೂರಲ್ಲಿ ಎಂತಂತ ಗೊತ್ತಿಲ್ಲ ವಿಷಯ, ಎಂತ ರಥ ಎಂಥದೋ ಹೇಳಿದರು, ಗೊತ್ತಿಲ್ಲ. ಮತ್ತೆ ನಾವು ಕೇಳಿ ಚರ್ಮುರಿ ಅಂಗಡಿ ಹತ್ರ ಕೇಳಿದಾಗ ಎಂತ ರಥ ಹೇಳಿದ್ದು ಅಂತ ಹೇಳಿದರು. ಎಂತ ರಶ್ ಇತ್ತು. ನಾವಿಲ್ಲಿ ಚರ್ಮುರಿ ಎಲ್ಲ ತಗೊಂಡು, ನನಗೆ ಇಲ್ಲಿ ಚರ್ಮುರಿ ತಗೊಂಡಿದ್ದೆ, ಟೇಸ್ಟ್ ಇತ್ತು, ಒಳ್ಳೆ ಇತ್ತು ಚರ್ಮುರಿ. ಸ್ವಲ್ಪ ಮ್ಯಾಂಗೋ ಸ್ವಲ್ಪ ಹಾಕಿದರೆ ಮತ್ತು ಟೇಸ್ಟ್ ಆಗ್ತಿತ್ತು, ಅವ್ರು ಮ್ಯಾಂಗೋ ಹಾಕಲಿಲ್ಲ ಇತ್ತು. ಹಾಗೆ ಗೈಸ್ ಎಂತ ಫುಲ್ ರಶ್ ಇತ್ತು ಗೈಸ್. ಎಂತ ರಶ್ ಅಂದರೆ ತುಂಬಾ ರಶ್ ಇತ್ತು. ಅಂದರೆ ಯಾವ ಜಾತ್ರೆ ಎಂತ ನಮಗೆ ಗೊತ್ತಿಲ್ಲ ಇತ್ತಲ್ಲ. ಸೊ ನಾವು ಡೈರೆಕ್ಟಾಗಿ ನಾವು ಅಲ್ಲಿಂದ ಹೋಗುದು, ಅಲ್ಲಿಂದ ಸಾಸ್ತನಕ್ಕಂತ ಹೋಗುದು. ಹಾಗೆ ಅಲ್ಲಿಂದ ಹೋಗುವಾಗ ನಮಗೆ ತುಂಬಾ ಕಷ್ಟ ಆಯಿತು, ಫುಲ್ ಫುಲ್ ರಶ್ ಇತ್ತು, ನಮ್ಗೆ ಗೊತ್ತಿರಲಿಲ್ಲ ಅಲ್ಲ, ಇಲ್ಲಾಂದ್ರೆ ನಾವು ಅಲ್ಲಿ ಬ್ರಹ್ಮಾವರ ಆಗಿ ಹೋಗ್ತಾ ಇದ್ವಿ. ಹಾಗೆ ಆದರೆ ನಮಗೊಂದು ಖುಷಿಯಾಗಿದೆ ಅಂತ ಹೇಳಿದರೆ, ಹೋಗುವಾಗೆಲ್ಲ ತಗೊಳ್ಳಿಕ್ಕೆಲ್ಲ ಸಿಕ್ತು ಸ್ವಲ್ಪ ಇದು ತಿಂಡಿ ಎಲ್ಲ. ಹಾಗೆ ಜಿಲೇಬಿ ಮತ್ತು ಚರ್ಮುರಿ ಎಲ್ಲ ತಗೊಂಡ್ವಿ, ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ಶಾನ್ಸ ಕೂಡ ಅದನ್ನು ಕೈ ಹಾಕಿ ಕೈ ಹಾಕಿ ತಿಂತ ಇದ್ಲು, ಶಾನ್ಸನಿಗೆ ಕೂಡ ಇಷ್ಟ ಆಯಿತು ಟೇಸ್ಟ್. ಹಾಗೆ ತುಂಬಾ ರಶ್ ಇತ್ತು ಗೈಸ್. ನಮಗೆ ರಿಕ್ಷಾ ತಗೊಂಡು ಹೋಗುವಾಗ ಸೈಕಲ್ ತಗೊಂಡು ಹೋದಾಗ ಆಯಿತು, ಅಷ್ಟು ರಶ್ ಇತ್ತು, ಖುಷಿ ಆಯಿತು ಮಾತ್ರ. ನಮಗೆ ನೋಡಿ ಅಂದರೆ ನಮಗೆ ಗೊತ್ತಿಲ್ಲದೆ ನಾವು ಹೋಗಿದ್ದು, ಖುಷಿ ಆಯಿತು. ಅಂದರೆ ನನಗಿಷ್ಟ ಈ ಥರ ಎಲ್ಲ ಒಳಗೊಳಗೆಲ್ಲ ಈ ಥರ ಎಲ್ಲ ಅಂಗಡಿ ಎಲ್ಲ ಇರುವುದು. ಹಾಗೆ ಎಂತಾಯಿತು ಶನ್ಜಾ? ಹಾಗೆ ಗೈಸ್, ಹಾಗೆ ಮತ್ತೆ ನಾವು ಇಲ್ಲಿ ಎಲ್ಲ ನೋಡ್ತಾ ನೋಡ್ತಾ ಹೋದ್ವಿ ಗೈಸ್. ಹಾಗೆ ಅಲ್ಲಿಂದ ರಿಟರ್ನ್ ಈಗ ನಮ್ಮ ಊರಿಗೆ ಹೋಗಲಿಕ್ಕೆ ಹೊರಟಿದ್ದು. ಹಾಗೆ ಅಲ್ಲಿ ಕಣ್ಣೆಲ್ಲ ಇತ್ತು, ಕಣ್ಣು ತಗೊಂಡು ತಿಂತಾ ಹೋಗಿದ್ದು. ಇದು ಕಣ್ಣು ತಗೊಂಡು ತಿಂತಾ ಹೋಗಿದ್ದು ಯಾವಾಗ ಗೊತ್ತುಂಟ ಗೈಸ್? ನಿನ್ನೆ ಹೋಗುವಾಗ. ಇದು ಮತ್ತೆ ಬಂದ ಮೇಲೆ ಹೋಗಲಿಲ್ಲ ಊರಿಗೆ. ಹಾಗೆ ಹಾಗೆ ಗೈಸ್, ಇದು ಮನೆಗೆ ಹೋದಾಗೆಲ್ಲ ಉಂಟಲ್ಲ, ನಾನು ನೈಟ್ ಆರ್ಡರ್ ಮಾಡಿದ್ದೆ ಅಫ್ಘಾನಿ ಟಿಕ್ಕ ಮತ್ತು ನಾರ್ಮಲ್ ಟಿಕ್ಕ ರೆಡ್ ಕಲರ್ ಇದು ಎಲ್ಲ ಆರ್ಡರ್ ಮಾಡಿದ್ವಿ, ಎಲ್ಲ ತಿಂದ್ವಿ. ನಾನು ಒಂದೊಂದು ಪೀಸ್ ಎಲ್ಲ ತಿಂದೆ, ಮತ್ತು ಸಲ್ಮಾನ್ ಅವ್ರು ತಿನ್ನಲಿಲ್ಲ ಇತ್ತು, ಬೆಳಗ್ಗೆ ತಿಂತೇನೆ ಅಂತ ಹೇಳಿದರು, ಬೆಳಗ್ಗೆ ಕೂಡ ನಾವೇ ತಿಂದದ್ದು. ಸಲ್ಮಾನ್ ಅವರಿಗೆ ಕೊಟ್ಟಿದ್ದೆ ಸ್ವಲ್ಪ. ಹಾಗೆ ಗೈಸ್, ಸಲ್ಮಾನ್ ಅವರಿಗೆ ಆಫ್ಟರ್ನೂನ್ ಊಟಕ್ಕೆ ಅಂತ ನಾನು ಎಟ್ಟಿದ್ದು ಸಾರಿತ್ತು. ಹಾಗೆ ನಾನು ಎಂತ ಮಾಡಿದೆ, ಬೊಂಡಸ್ ಒಂದು ಫ್ರೈ ಮಾಡಿದೆ ಅವರಿಗೆ, ಒಂದು 4 ಬೊಂಡಸ್ ಫ್ರೈ ಮಾಡಿದೆ. ಅವರಿಗೆ ತುಂಬಾ ಇಷ್ಟ ಆಯಿತು. ಅವ್ರು ಹೇಳಿದರು ನನಗೆ ಬೊಂಡಸ್ ಜಾಸ್ತಿ ಫ್ರೈ ಮಾಡಿ ಕೊಟ್ಟರು ಒಳ್ಳೆ ಆಗ್ತಿತ್ತು ಅಂತ ಹೇಳಿದರು.
ಆಮೇಲೆ ನನಗೆ ತುಂಬ ಬೇಜಾರಾಯಿತು, ನಾನು ಮತ್ತೆ ಜಾಸ್ತಿ ಮಾಡಬೇಕಿತ್ತಂತ ಅನಿಸಿದೆ. ಹಾಗೆ ಗೈಸ್, ನಾನು ಇಲ್ಲಿ ಸ್ಕ್ವಿಡ್ ಸ್ಟಫಿಂಗ್ ಮಾಡಲಿಕ್ಕೆ ಅಂತಲೇ ರೆಡಿ ಮಾಡ್ತಾ ಇದ್ದೆ. ಹಾಗೆ ಸಲ್ಮಾನ್ ಅವರಿಗೆ ಇಲ್ಲಿ ನೋಡಿ, ಬೊಂಡಸ್ ಫ್ರೈ ಮಾಡಿದ್ದು ಇಷ್ಟ ಆಯಿತು ಅವರಿಗೆ, ತುಂಬಾ ಒಳ್ಳೆಯಾಗಿತ್ತು ಅಂತೆ, ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ಅಂತೆ. ಹಾಗೆ ಗೈಸ್, ಇಲ್ಲಿ ನೋಡಿ, ನಾನು ಬೊಂಡಸ್ ಇದು ಅದೇ ನಾನು ಹೇಳಿದೆಲ್ಲ ಸ್ಕ್ವಿಡ್ ಸ್ಟಫಿಂಗ್ ಅಂತ. ಸೊ ಅದು ಇಲ್ಲಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇದು ಈಗ ಸ್ಟೀಮ್ ಮಾಡಲಿಕ್ಕೆ ಉಂಟು. ಇದು ನಮ್ಮ ಆಂಟಿ ಮಕ್ಕಳಿಗೆಲ್ಲ ಇಷ್ಟ ಗೈಸ್, ಆಂಟಿ ಮಕ್ಕಳಿಗೋಸ್ಕರ ನಾನು ಮಾಡಿದ್ದು. ಸೊ ಅವರಿಗೆ ತುಂಬಾ ಇಷ್ಟ ಇದು. ಹಾಗಾಗಿ ನನ್ನ ಆಂಟಿಯ ಸಣ್ಣ ಮಗಳಿಗಂತೂ ತುಂಬಾ ಇಷ್ಟ. ಹಾಗೆ ಅವಳಿಗೋಸ್ಕರ ನಾನು ಇದು ಮಾಡಿ ಈಗ ತಗೊಂಡು ಹೋಗುದು ಮನೆಗೆ ಹೋಗುವಾಗ. ನೋಡಿ, ಇದು ಈಗ ಫ್ರೈ ಮಾಡಲಿಕ್ಕೆ ಉಂಟು, ಸ್ಟೀಮ್ ಮಾಡಿ ಆದಮೇಲೆ ಫ್ರೈ ಮಾಡಲಿಕ್ಕೆ ಉಂಟು. ಹಾಗೆ ಗೈಸ್ ಇಲ್ಲಿ ನೋಡಿ, ಇದು ಪಾನಿಪುರಿದು. ನಾವು ಎಷ್ಟು ಸತಿ ಬಂದ್ವಿ ಅಂತ ಇಲ್ಲ ಗೈಸ್, ಇಲ್ಲಿ ಎಷ್ಟು ಸತಿ ಬಂದ್ವಿ ಸರಿ ತಿಂತಾ ಇದ್ವಿ ಗೈಸ್. ಒಳ್ಳೆ ಟೇಸ್ಟಿಯಾಗಿ ಉಂಟು, ಕ್ಲೀನಾಗಿ ಉಂಟು ಇಲ್ಲಿ. ಶಂಜ ನೋಡಿ, ಶಂಜನಿಗೆ ಬೊಂಡ ಬೇಕಂತೆ. ಹಾಗೆ ಗೈಸ್, ನಾವು ಮತ್ತೆ ಕೂಡ ಅಲ್ಲಿ ದಹಿಪುರಿ ತಿಂದ್ವಿ ಗೈಸ್. ಎಂಥ ಟೇಸ್ಟ್ ಅಂದರೆ ತುಂಬಾ ಟೇಸ್ಟಿ ಟೇಸ್ಟಿ ಆಗಿತ್ತು. ಸಲ್ಮಾನ್ ಅವ್ರಿಗೂ ಕೂಡ ಇದೇ ಇಷ್ಟ ಆಗಿದ್ದು. ಮತ್ತು ಒಂಥರ ಕೂಲಾಗಿ ಒಳ್ಳೆ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಗೈಸ್, ತುಂಬಾ ಟೇಸ್ಟಿ ಆಗಿತ್ತು. ಮತ್ತು ನಾನು ಅಲ್ಲಿ ಡ್ರೈ ಕೂಡ ತಗೊಂಡೆ. ನನಗೆ ಅಲ್ಲಿ ಹೋದರೆ ಅಷ್ಟು ತಿನ್ನದೆ ಬರಲಿಕ್ಕೆ ಆಗೋದಿಲ್ಲ. ಹಾಗೆ ಹಾಗೆ ಮೆಡಿಕಲ್ಗೆ ಹೋಗಬೇಕಿತ್ತು, ಮೆಡಿಕಲ್ಗೆ ಹೋದೆ. ಹಾಗೆ ಬರುವಾಗ ಅಲ್ಲಿ ಒಂದು ಕಾಂಗ್ರೆಸ್ ಅವ್ರದ್ದು ರ್ಯಾಲಿ ಆಗ್ತಾಯಿತ್ತು ಗೈಸ್. ಹಾಗೆ ಅಲ್ಲಿ ಅದು ಅದು ನಮ್ಮ ಊರಿದು ಅಲ್ಲ, ಸೊ ಹಾಗಾಗಿ ಅಲ್ಲಿ ಒಂದು ಕ್ಲಿಪ್ ತಗೊಂಡೆ. ಹಾಗೆ ಗೈಸ್, ಮನೆಗೆ ಬಂದೆ ಗೈಸ್. ಮನೆಗೆ ಬಂದುಬಿಟ್ಟು ಎಂತ ಮಕ್ಕಳಿಗೆಲ್ಲ, ಆಂಟಿ ಮಕ್ಕಳಿಗೆಲ್ಲ ಇದು ಸ್ಕ್ವಿಡ್ ಸ್ಟಫಿಂಗ್ ಮಾಡಿ ತಂದಿದ್ದೆಲ್ಲ ಸೊ ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಕೊಡುದೆ ಅಂತ ಹಾಟ್ ಬಾಕ್ಸ್ ಖಾಲಿಯಾಗಿದೆ ಮತ್ತೆ 2 ನಿಮಿಷದಲ್ಲಿ. ಹಾಗೆ ಹಾಗೆ ನಮ್ಮ ಅಂಕಲ್ ಈವ್ನಿಂಗ್ ಬರುವಾಗ ನೋಡಿ ಎಷ್ಟೆಷ್ಟು ದೊಡ್ಡ ಮೀನು ತಂದಿದ್ರಂದರೆ ಗೈಸ್, ಈ ಮೀನು ಎಂಥ ಟೇಸ್ಟ್ ಇರುತ್ತೆ ಅಂದರೆ ಗೈಸ್, ಅಷ್ಟು ಟೇಸ್ಟಿ ಟೇಸ್ಟಿಯಾಗಿರುತ್ತೆ. ನಾನು ಮನೆಗೆ ತಗೊಂಡೋಗ್ಲಿಕ್ಕೆ ಅಂತ ಸ್ವಲ್ಪ ಇಟ್ಟಿದ್ದೆ, ಮತ್ತೆ ಎಲ್ಲ ಸಾರು ಮಾಡಲಿಕ್ಕೆ ಇಟ್ಟಿದ್ರು. ನನ್ನ ಅಮ್ಮ cut ಮಾಡ್ತಾ ಇದ್ದಾರೆ ಗೈಸ್. ಹಾಗೆ ಮೀನು ಇದು ಬೆಕ್ಕು ಮಾಡೋದು ನೋಡಿ, ಮಾಡೋದು ನೋಡಿ ಅಂತೆ. ಹಾಗೆ ಓಕೆ ಗೈಸ್, ಆದಷ್ಟು share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ guys. Take care all, bye.